ಅವ್ವ ಹೋಗವ, ಹೆಂಗೋ ಸದ್ಯಕ್ಕೆ ತೊಲ್ಗೋದ್ಲು ಅತ್ತಾಗೆ. ಅವತ್ತಿಂದನೂ ಹೆಂಗೆ ಕಳ್ಸೋದಪ್ಪ, ಅಪ್ಪನ ಗೊತ್ತಾದ್ರೆ ಸುಮ್ಮನೆ ಬಿಟ್ಟನ. ಅವತ್ತು ಓಡೋಬೇಕಾ ಚೆನ್ನಾಗಿತ್ತ, ಇವತ್ತು ಹಿಂಗೆ ಆಡ್ತಾ ಇದೆಯಲ್ಲ ಅನ್ಕೊಂಡು ಹೊಸಿ ಇದು ಮಾಡೋಣ ಅನ್ಕೊಂಡು ನಿಜ್ಗ ನಿಜವಾಗ್ಲೂ ತಲೆ ಕೆಟ್ಟೋದಂಗಾಗಿತ್ತು ಕಣವ. ಹೆಂಗೋ ಓದ್ಲು. ಏ ಅಂಟಿಸ್ಕೊಬೇಡ ನೀನು, ಚಾಡಿ ಹೇಳ್ಕೊಡ್ತಾಳೆ ನಮ್ಮ ಅವ್ವ ಅನ್ಕೊಂಡು ಸಿಕ್ಕಿಲ್ಲ. ಹೋಗೋಣ ತಾನೇ ಅವ್ನು ಬೋಸ್ಲಿ. ನೀನು ಯಾವುದೇ ಕಾರಣಕ್ಕೂ ನನ್ನ ಮಾತ ಕೇಳು ಮಗ, ಯಾವುದೇ ಕಾರಣಕ್ಕೂ ನೀನು ಜಾಸ್ತಿ ಅಂಟಿಸ್ಕೊಳಕ್ ಹೋಗ್ಬೇಡ ಕಣ್ ಮಗ. ನಮ್ಮ ಅವ್ವ ಹಿಂಗೆ ಚಾಡಿ ಹೇಳ್ಕೊಡ್ತಾಳೆ ಅನ್ಕೊಂಡ್ರೆ ಸಿಕ್ಕಿಲ್ಲ. ಯಾಕವಂಗ ನಾನೇ ಯಾಕಂಗ ನಾನೇ ನೀನು ಯಾಕೆ ಚಾಡಿ ಹೇಳ್ಕೊಟ್ಟಿ? ನನಗೂ ಸಾಕಾದಂಗಾಗಿತ್ತು. ಸುಮ್ಮನೆ ಅವಳ ಕೈಲಿ ಆ ಮುಂಡೆ ಬರ್ದಾಳಲ್ಲ ಯಾಕೆ ಹೋಗ್ಲಿ ಅಂತೆ ಹೋಗಿ ಇರ್ಲಂತೆ. ಗಂಡಮ್ಮ ಅವಳೇನು ಕಮ್ಮಿ ಮಾಡಿದಾಳವ, ಅಚ್ಚುಕಟ್ಟಾಗಿ ಬೇಕಾದಂಗೆ ಅದೇ ಇರ್ಬೋದು. ಇವಳು ಅಡುಗೆ ಮಾಡಕ್ಕೆ ಎದ್ರಕಂಡು ಹಿಂಗೆ ಆಡ್ತಾ ಕುಂತವಳೆ. ಅಲ್ಲ ಕಣ್ ಮಗ, ನಾನು ಹೇಳೋದು ಅವನು ಯಾ ಏನು ಬಾರ ಬಂದಿದ್ದ ಅವನಿಗೆ? ಹತ್ತು ಸೇರಕ್ಕಿ ಹದಿನೈದು ಸೇರಕ್ಕಿ ಅನ್ನ ಉಣ್ತಾನೆ ಅಂದರೆ ಅದೇನೋ ಬಾರ ಅಂತಾರಪ್ಪ. ಅಯ್ಯೋ ಒಸಿ ಉಣ್ಣಕ್ಕಿಲ್ವಂತೆ ಕಣವ ಹಂಗೆ ಅಂತ ಹತ್ತು ಸೇರಕ್ಕಿ ಅನ್ನ ಉಂಡನಂತೆ ಬಾಲಿ ಅವ್ನು ಒಡ್ಸಿಡಿಯ ಏನೋ ಹೋದ್ರಲ್ಲ ಬಿಡು, ತಲೆಗೆಡ್ಸ್ಕೊಬೇಡ. ಅಯ್ಯೋ ಹೆಂಗೋ ಕಾಲ ಕಳೀಲಿ ಕಣವ, ಸದ್ಯಕ್ಕೆ ನಮ್ಮ ತಾತ ತಪ್ಸೋದಿಲ್ಲಲ್ಲ ಅಷ್ಟು ಸಾಕು. ಇನ್ನೇನವ ಅದಕ್ಕೆ ನಿನ್ನ ಮನೆ ಬಿಟ್ಟು ಓಡ್ಸೋದ್ಲ ಗಂಗೆ, ಅವಳಿಗೆ ಮಾತ್ರವ ಬಂದ್ಬಿಟ್ರು ಮಾತ್ರವ ನಾನು ಸುಮ್ಮನೆ ಬಿಡಕ್ಕಿಲ್ಲ. ನಾನು ಹೆಂಗೆ ಇಳಿಸ್ತೀನಿ ಗೊತ್ತಾ ಮುರುವದಿಯ ನಾನು ಅವಳಿಗೆ ಬಂದ್ರು ಮಾತ್ರವ ಬೀದಿಲಿ ನಿಂತ್ಕೊಂಡು ಮಾರ ಮರುವದಿ ಕಳ್ಸ್ಬಿಡ್ತೀನಿ ಲೋಪರ್ ಮುಂಡಾಗೆ ಅವಳಿಗೆ. ನಾನೇನೋ ಅಯ್ಯೋ ಓಲಿ ನಮ್ಮ ಅವ್ವನ್ ಚೆನ್ನಾಗಿ ನೋಡ್ಕೊತಾವಳಲ್ಲ ಅನ್ಕೊಂಡು ನಾನು ಸುಮ್ಮನಿರತ್ಕ. ಹಾಂ ಯಾಕವ ಯಾಕವ ಮಾತಾಡ್ಸ್ಕೊಂಡು ಅವಳ ಕೈಲಿ ನೀನು? ಅವಳ ಕೈಲಿ ಮಾತಾಡ್ಸ್ಕೋಬೇಕು ಅನ್ನೋದೇನು? ಓಡ್ ಬಂದಿರೋ ಗುರ್ಸಟ್ಟಿ ಅವಳು ಏನು ತರಕ್ಕೆ ಹೋಗಿದ್ರಂತ, ಯಾರು ತರಕ್ಕೆ ಹೋಗಿದ್ರಂತೆ ಅವಳನ್ನ? ಏನು ಆವತ್ತೇ ಫೋನ್ ಮಾಡ್ಬೇಕು ತಾನೇ? ಮನೆ ಹಚ್ಕೊ ಹೋಗು ಅಂದ್ಲಲ್ಲ, ಫೋನ್ ಮಾಡಿದ್ರೆ ನೀನು ಬರೋಣ ಅಲ್ಲೇ ಬರ ತಕೊಂಡು ಮೋಟ್ ಬರ್ಲ ಮಕ ಕೆರೆಯನ್ನು ಬಂದು ಹೋಗ ಗುರ್ಸಟ್ಟಿ. ನೀನು ಮನೆ ಹಚ್ಚ ಮೊದಲು ಕಡ್ದಿ, ನೀನೇನು ಕಟ್ಸ್ ಮಡ್ಗಿತ್ತಿರ ಮನೆಯ, ಹೋಗ ಕಡ್ದಿ ಮನೆ ಹಚ್ಕೆ ಅಂತ ತಳ್ಳೋನು ಮನೆ ಹಚ್ಕೆ ಬೀದಿ ಬೀದಿ ಕೂತ್ಕೋಬೇಕಾಗಿತ್ತು ಅವಳು. ಹಂಗೆ ಮಾಡೋದು ನಾನು ಒಂದು ಫೋನ್ ಮಾಡೋಕ್ಕಾಯ್ತಿಲ್ವ ನೀನು? ಒಂದು ಫೋನ್ ಮಾಡೋಕ್ಕಾಯ್ತಿಲ್ವವ
ಮಗ? ನಾನು ಅವಳು ಓಡಿಸೋದು ದೊಡ್ಡ ವಿಷಯ ಅಲ್ಲ, ಓಡಿಸ್ಬೋದು ಬಿಡು. ಆ ಮಗಿನ ಮಕ ನೋಡ್ಬೇಕನವ, ಆ ಮಗಿನ ಮಕ ನೋಡಬೇಕು. ಅವ್ರದ್ದೇನು ಜನಗಳು ನೋಡು ಮುಂಡರ್ತಿದ್ದು ಇವ್ರದ್ದು ಇದೇ ಆಗೋಯ್ತು ಅನ್ಕೊಂಡು ಆಡ್ಕತ್ತಾರೆ ಅಂದ್ಬಿಟ್ಟು ನಾನು ಅಲ್ಲಿ ಕಚ್ಕೊಂಡು ಸುಮ್ಮನೆ ಆದೆ ಮಗ. ಹೋಲಿ ಬಿಡು, ಇರ್ಲಂತೆ ಅವಳೆ, ಅದು ತೊಡಗಲಿನೇ ಇರ್ಲಂತೆ, ಇರ್ಲಿ ಬಿಡು. ಅಮ್ರತ್ಗೆ ಚೆನ್ನಾಗಿ ನೋಡ್ಕೊತಾ ಇದ್ದಾಳೆ. ಅಯ್ಯೋ ಇರೋದೇ ಬೇಡ ಅನ್ಕೊಂಡು ಮಗ ನಾನು ಅವತ್ತು ಕೆರೆಗೆ ಬೀಳಕ್ ಹೋಗಿದ್ದೆ ಕಣೆ. ಮಾಡಕ್ಕೆ ಕೆಲ್ಸಿದ್ರೆ ಏನಾರು ಆಯ್ತದ ನಿನಗೆ, ಇಲ್ದವ್ರು ಕೆಲ್ಸ ಇಲ್ದೋದ್ಕೆ ಹಿಂಗೆ ಆಡೋದು. ಯಾಕವ ಸಾಯ್ಬೇಕು ನೀನು? ನೀನು ಯಾಕೆ ಸಾಯ್ಬೇಕು? ಏ ಕಡ್ದೋಗು ಗುರ್ಸಟ್ಟಿ ನೀನು, ನೀನು ಇಷ್ಟ ಇದ್ರೆ ಮಾಡ್ಕೊಂಡು ಮಾಡಕ್ಕೆ ನಿಂಗೆ ಇಷ್ಟ ಇಲ್ವಾ ಕಡ್ದೋಗು ಅಂತ ಉಗ್ದೋಡ್ಸು ನೀನು. ಅವಳಿಗೇನು ಎದ್ರಕೋಬೇಕು ಅಂತ ನೀನು ಯಾಕವ ಎದ್ರಕೊಂಡು ನೀನು ಅವಳಿಗೆ? ಅವಳಿಗೆ ಎದ್ರಕೊಂಡು ನೀನು ಬಾಳ್ಬೇಕಾ? ಹೋಗು ನಿನ್ನ ದಡ್ಡಿ ಕಣ ನೀನು. ಅಯ್ಯೋ ಅವಳಿಗೆ ಎದ್ರಕೊಳಕ್ಕೆ ಹೋಯ್ತಿದ್ನ ಬಿಡು. ಈಗ ಇವನಿ ಎಲ್ಲ ಕಂಬಿತವೆ ಇವನಿ ಪಾಪ ಸುಮ್ಮನೆ ಹೇಳೋದಲ್ಲವ, ಕೂಲಿ ಮಾಡ್ಕೊ ಬಂದ್ರು ಅಷ್ಟು ಚೆನ್ನಾಗಿ ನೋಡ್ಕೊತಾಳೆ, ಉಣ್ಣಿ ತಿನ್ನಿ ಅಂತವ ಊಟ ಮಾಡಗಂಟು ಬಿಡೋಕಿಲ್ಲ ಪಾಪ. ಪಾಪ ಹಿಂಸೆ ಮಾಡಿರ್ತಾಳೆ ಊಟವೇ ಅಲ್ಲಿ ನಾಷ್ಟ ಅಲ್ಲಿ ಆಸೆ ಮಾಡ್ತಾಳೆ, ಚೆನ್ನಾಗಿ ನೋಡ್ಕೊಂಡವಳೆ ಕಣ್ಮಗ. ಅದಕ್ಕೆ ಇವಳು ಸುಮ್ಮನೆ ಕೂಲಿ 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 ಅನ್ಕೊಂಡು ಒಂದ್ಗಳಿಗೂ ಕೂತ್ಕೊಳ್ಳಂಗೂ ಇಲ್ಲ ಮಗ, ನಿಂತ್ಕೊಳ್ಳಂಗಿಲ್ಲ ಕೂತ್ಕೊಳ್ಳಂಗಿಲ್ಲ, ಎದ್ದೋಗೋದು ತಿರ್ಗಾ ವಾಪಸ್ ಮೇಲೆ ಹೋಗೋದು, ಇದೇ ಕೆಲಸ ಮಾಡ್ತಾ ಕುಂತಾಳೆ ಕಣ್ಣಿ. ನನಗೆ ನೋಡ್ರೆ ಹೊಟ್ಟೆ ಉರಿತದೆ. ಅಯ್ಯೋ ಎಷ್ಟೊತ್ತಿನಲ್ಲೂ ಕೆಲಸ ಕೆಲಸ ಅಂತ ಕೂಲಿ ಕೆಲಸ ಅನ್ಕೊಂಡು ಬಿಸಿಲಲ್ಲಿ ಒಣಗ್ತಾಳಲ್ಲ ಅಂತ ಅದಕ್ಕೆ ತರಕಾರಿ ವ್ಯಾಪಾರ ಮಾಡು ಅಂತ ಹೇಳಿ ನಿಮಗೆ. ತರಕಾರಿ ವ್ಯಾಪಾರವ ಅಂಗಡಿ ಗಿಂಗಡಿಗೆಲ್ಲವ ದುಡ್ಡು ಬೇಡವಾ? ನಿನ್ಗೇನು ಮಾಡೋ ಕೆಲಸ ಇಲ್ಲ ನಿನಗೆ? ಅದಕ್ಕೆ ಹಂಗೆ ಹೇಳಿಯವ ನೀನು? ಬುದ್ಧಿ ಇಲ್ದೋದಳಂಗೆ ಬುದ್ಧಿ ಇಲ್ದೋದಳಂಗೆ ಹೇಳ್ತಾ ಇದೀರ ನೀನು, ಸರಿಯಾ ನೀನು? ಏನು ಮಾಡೋಕ್ಕೆ ಯಾವ ಅಂಗಡಿ ಮಡಿಕತ್ತೀನಿ ಅಂದ್ರೆ ಈಗ ಮೂರು ನಾಲ್ಕು ಲಕ್ಷ ದುಡ್ಡು ಬೇಕು, ಮಡಿಕೊಂಡು ಕೂತಿದ್ದಾಳೆ. ಅದನ್ನೇ ಕಣವ ಅದೇ ವಿಷಯಕ್ಕೂ ಬಂದೆ ನಾನು, ಹಿಂಗೆ ಬುದ್ಧಿ ಹೇಳ್ದಂಗೂ ಆಯ್ತದೆ, ಆ ವಿಷಯ ಮಾತಾಡ್ನೋ ಬೇವ್ದು ಅನ್ಕೊಂಡು ಹಂಗೆ ಬಂದೆ ಮಗ.
ಮಗ ನಿನ್ ಗಂಡಂಗೆ ಹೇಳ್ಬಿಟ್ಟು ಒಂದು ನಾಲ್ಕು ಲಕ್ಷ ದುಡ್ಡು ಇಸ್ಕೊಂಡೆ, ಒಂದು ಮೂರು ನಾಲ್ಕು ಲಕ್ಷವ ನೋಡದ. ಇವಳು ಅವಳು ಆಟದ ಮೇಲೆ ಇವಳು ಕೆಲವೊಂದು ಅಂಗಡಿ ಮುಡ್ಸಿ ಇವಳನ್ನ ಅಚ್ಚುಕಟ್ಟಾಗಿ ಇವಳು ನಾಕ ಸಂಪಾದನೆ ಮಾಡಂಗೆ ಮಾಡಲೇಬೇಕು ಕಣೆ ಮಗ. ನನ್ಗೆ ಆಟನೇ ಉಟ್ಬಿಟ್ಟದೆ ನನಗೆ. ಅವತ್ತು ಇವಳು ಬಂದಿಲ್ಲ ಕಂಬ್ಲಿ ಅಂದಿದ್ರೆ ಕೆರೆಗೆ ಬೀಳ್ಬೇಕಾಗಿದೆ, ಇಷ್ಟೊತ್ತು ತಿಥಿನೇ ಆಗೋದ ಹೆಂಗೋ ನಂದು. ಹಂಗೆ ಬಂದು ಕಾಪಾಡಿದ್ಲು ಮಗ. ಇವತ್ತು ಅವಳು ಕೂಲಿ ಮಾಡೋದು ನೋಡಿ ನಂಗೆ ಹೊಟ್ಟೆ ಉರ್ದು ಬೆಂಕಿ ಆಯ್ತದೆ. ಅದಕ್ಕೆ ನಿನ್ನ ಗಂಡನ್ನ ಹಂಗೆ ಒಂದು ಮಾತಂಗೆ ಅನ್ನೆ ಮಗ, ನೋಡದ ಏನಂದರು ಅಂತ. ನಿಂಗೆ ಮಾಡೋ ಕೆಲಸ ಇಲ್ಲ ನಿನಗೆ, ಯಾಕೆ ಆಗೆಲ್ಲ ಅವಳು ಬುದ್ಧಿ ಕಲ್ಸಿರೋ ಸಾಕಾಯ್ತು, ನಿನ್ಗೆ ಇನ್ನೂ ಕಲಿಸ್ಬೇಕಾ? ನಿನ್ಗೆ ಯಾಕವ, ನಿನ್ಗೆ ಯಾಕೆ ಇದ್ದಿತ್ತಾನೆ ಇರ್ಸ್ಕೊಂಡಳ್ತಾನೆ ಆಗಿದೆ ಉಣ್ಕೊಂಡು ಒಂದು ಭಂಗ ಮಾಡ್ಕೊಂಡು ನಿಮ್ದಾಗ ಬಿದ್ದಿರು ನೀನು. ಸುಮ್ಮನೆ ಅವೆಲ್ಲ ಬೇಡ. ಅವು ಇವಳೇನು ಗಮನಿಸಿತಿಲ್ಲ ನಿನಗೆ, ಇವಳು ಹಂಗೆ ಬುದ್ಧಿ ಕಲ್ಸಿದ್ದು ಕತೆ. ಅಯ್ಯೋನೇ ಒಂದು ಮಾತು ಹೇಳ್ತೀನಿ ಕೇಳ್ಕೊ, ಇವತ್ತೊಂದು ಕಂಬ್ಲಿಗೂ ಅವತ್ತೊಂದು ಕಂಬ್ಲಿಗೂ ಗಜ ಗಜ ಅಂತಾರೆ ವ್ಯತ್ಯಾಸ ಅದೇ. ಭಾಳ ತಿಳ್ಕೊಂಡವಳೆ ಕಣೆ, ಅನ್ಬೋಸ್ ಬರ್ತದೆ ಅನ್ಬೋಸಿ ಈಗ ಭಾಳ ಬುದ್ಧಿ ಕಲ್ತವಳೆ. ಹಂಗನ್ನದಾಗಿರೋ ಮೂರು ನಾಲ್ಕು ಸತಿ ಎಮ್ ಡಿ ಸಾರು ಬಂದು ಹೊಸಿ ಕರ್ದವನು ಬಂದ್ಬಿಡು ಬಂದ್ಬಿಟ್ಟು ನಾನು ಸಾಕತ್ ನೀನು ಅನ್ಕೊಂಡು ಆ ಪಾಟಿಯ ಕಾರ್ ಕಾರಲ್ಲೇ ಬಂದು ಕರ್ದ. ಅವಳು ನಾನು ಕೂಲಿ ಮಾಡಿದ್ರು, ನಾನು ಕೂಲಿ ಮಾಡ್ಕೊಂಡು ಉಂಡ್ರು ನಾನು ಬರೋಕಿಲ್ಲ, ನಾನು ನನಗೆ ಇಷ್ಟ ಇಲ್ಲ, ನನಗೆ ನಾನು ನಿಯತ್ತಾಗಿ ಬದುಕಬೇಕು ನಾನು ಅಂದ್ಕೊಂಡು ಅವಳು ಹೋಗ್ಲಿಲ್ಲ. ಅದರಲ್ಲೇ ಗೊತ್ತಾಗಿಲ್ಲ ಮಗ, ಮನ್ಸ ಏನೋ ತಪ್ಪು ಮಾಡ್ದದ್ ಮನ್ಸ ಒಬ್ಬನು ಯಾರು ಸಾಚಗಳಲ್ಲ, ಎಲ್ಲ ತಪ್ಪು ಒಂದಲ್ಲ ಒಂದು ರೀತಿ ತಪ್ಪು ಮಾಡೇ ಮಾಡಿರ್ತಾರೆ. ಹಾಗೆ ಅಂದ್ಕೊಂಡು ಈಗ ಬದಲಾದವ್ರಿಗೆ ನಾವು ಒಂದು ಅವಕಾಶ ಮಾಡ್ಕೊಡ್ಬೇಕು. ಅವ್ರು ತಪ್ಪು ಮಾಡ್ಬಿಟ್ಟವ್ರೆ ಮಾಡ್ಬಿಟ್ಟವ್ರೆ ಅಂತ ಹಿಂದನ್ನೇ ಆಡಬೇಕು ಮಗ. ಹೇಳು ಸರಿ ಹಂಗೆ. ನನಗೇನೋ ಭಾಳ ಬದಲಾಗವಳೆ ಕಣ ಮಗ. ನಿಜವಾಗ್ಲೂ ಅವಳು ಯಾಕೆ ಬಂದು ಈಗ ಅವಳು ಬರ್ಲಿಲ್ಲ ಅಂದ್ರೆ ನಿಮ್ಮ ಅವ್ವನೇ ಇಲ್ಲ. ಹಿಂಗೆ ಹಂಗೆ ಅವತ್ತು ಎಷ್ಟೆಲ್ಲ ಹೇಳ್ಕೊಂಡು ಕರ್ಕೊಬಂದ್ಲು ಗೊತ್ತಾ? ನಾನು ಕೆರೆಗೆ ಬಿದ್ದುಬಿಡೋದು ಅನ್ಕೊಂಡಿದ್ದೆ, ಅಷ್ಟೊತ್ತಿಗೆ ಹೇಳ್ಕೊಂಡು ಬಂದ್ರತಿ ನಾನು ಇವನಿ ಅಂತ ಧೈರ್ಯ ಕೊಟ್ಕೊಂಡು ಕರ್ಕೊಬಂದ್ಲು. ಈ ಮೊದಲು ಆಗಿದ್ರೆ ಅವಳು, ಮೊದಲು ನಂಗೆ ಆಗಿದ್ರೆ ಅವಳು ಯಾವುದೇ ಕಾರಣಕ್ಕೂ ನನ್ನ ಕರ್ಕೊಬತ್ತಿಲ್ಲ ಹೇಳು. ಹಂಗಿದ್ದವಳು ಇವತ್ತು ಹೆಂಗೋ ನೆಮ್ಮದಿಯಾಗಿರಲಿ, ನಾಲ್ಕರಂತೆ ಬದುಕಲಿ, ಆಗಾಗ್ಗೆ ಮುಂದೆ ಇವಳು ಚೆನ್ನಾಗಿ ಬಾಳಲಿ ಅನ್ನೋದು ನನ್ನ ಆಸೆ ಅಷ್ಟೇ. ಅಷ್ಟು ಬಿಟ್ರೆ ಏನೂ ಇಲ್ಲ. ಹೇಳವ ನಿನ್ನ ಗಂಡನಿಗೆ ಬತ್ತೀಯಾ ಹಂಗನ್ನು ಒಂದು ಮಾತಾ, ಹಿಂಗೆ ಹೂವು ಬಂದಿತ್ತು ನಿಂಗೆ ದುಡ್ಡಂತೆ ಕಣ್ರಿ ಅಂತ ಅನ್ನು. ಯಾವ್ದಾರೆ ಹಿಂಗೆ ಲೋನು ಪಾನು ಮಾಡಿಸ್ಬಿಟ್ಟು ದುಡ್ಡ ನಿಮ್ದು ವಾಪಸ್ ಕೊಟ್ಬಿಡ್ತೀವಿ. ಒಂಚೂರು ಅಲ್ಲಿಗೆ ಅಂಟವ ಹೆಂಗೋ ಒಂಚೂರು ಅಂಗಡಿ ಓಪನ್ ಮಾಡ್ಕೊಂಡು ಹೆಂಗೋ ಅಂಗಡಿ ಮೇಲೆ ಕುತ್ಕೊಂಡು ಹೆಂಗೋ ಓಲಿ ಅಂತ ಅಷ್ಟೇ. ಅವ ಹೋಗು ಸುಮ್ಮನೆ, ಅವ್ರನ್ನ ಬೇರೆ ಕೇಳ್ಬಿಟ್ಟು ಅದು ಬೇರೆ ಉಗಿಸ್ಕಡಿ ನೀನು ಬೇಡಕತ್ತೆ. ಯಾವುದೇ ಕಾರಣಕ್ಕೂ ಅವಳಿಗಂತೂ ಒಂದು ರೂಪಾಯಿ ದುಡ್ಡು ಕೊಡೋಕಿಲ್ಲ, ಎಲ್ಲಿ ತಂದು ತೀರ್ಸಳವ? ಈಗ ಯಾವ್ದು ಆಯ್ತು ವ್ಯಾಪಾರ ಆಗದವ್ರು ಆಯ್ತು, ಎಲ್ಲಿ ಬರೋದು ದುಡ್ಡು, ಎಲ್ಲಿ ಬರೋದು ದುಡ್ಡು ಹೇಳು? ದುಡ್ಡೇನು ಮರದ ಮೇಲೆ ಬೆಳ್ದದ? ಅವಳಿಗೆ ಮೂರ್ನಾಲ್ಕು ಲಕ್ಷ ದುಡ್ಡು ಕೊಡೋದು ಯಾವಾಗ, ಅವಳು ಕೊಡೋದು ಯಾವಾಗ ನಮ್ಗೆ ವಾಪಸ್ಸು? ನಾವೇನೋ ಕೊಟ್ಬಿಡ್ತೀವಿ ಅನ್ಕೋ, ಅವಳು ಕೊಡೋದು ಯಾವಾಗ, ಯಾವ ಥರ ಸಂಪಾದನೆ ಮಾಡ್ಕೊಟ್ಟಾಳವ? ಎಲ್ಲದ್ರಲ್ಲೂ ಅದ್ರಲ್ಲೇ ಆಗಬೇಕು, ಹನ್ನೆರಡು ಇಪ್ಪತ್ತುವೆ ಬೇಕಾದಷ್ಟು ವ್ಯಾಪಾರ ಆಯ್ತದೆ. ಮಾದೇವ ಅವನಲ್ಲ, ಮಾದೇವನ ಕೈಲಿ ಈಗ ಗಂಗೆ ಅಂಗಡಿಗೆ ಜಾಸ್ತಿ ಹೋಯ್ತಾ ಇರೋದು ಮಗ. ಆಯ್ತಾ, ಯಾಕೆ ಹೇಳು, ತರಕಾರಿ ಚೆನ್ನಾಗಿರವ ಇವನು ತೋರಾಕ್ಬಿಟ್ಟ ಒಳ್ಳೆತ್ತಾವು. ಅದರಿಂದನೇ ಅವ್ರ ಅಂಗಡಿಲಿ ತಗೋತಾರೆ ಚೆನ್ನಾಗಿ. ಹಿಂಗೆ ಇವು ಮಾದೇವನ್ ಗಿದೇವನ್ ಕೇಳ್ಕೊಂಡು ಇವಳುವೆ ಒಂದು ಒಳ್ಳೆ ಕಡೆಯ ತರಕಾರಿ ಗಿರ್ಕಾರಿ ತಗೊಂಡು ಚೆನ್ನಾಗಿ ಮಾರಿದ್ರೆ ಇವಳ ಅಂಗಡಿಗೆ ಬರ್ತಾರೆ, ಒಂದು ರೂಪಾಯಿ ಎರಡು ರೂಪಾಯಿ ಕಮ್ಮಿನೇ ಮಾಡೋದು, ಆಗ ಬರೋಕಿಲ್ವಾ? ವ್ಯಾಪಾರ ಆಯ್ತದೆ ಕಣ್ಮಗ. ಅವಳು ಹೊಸಿ ವ್ಯಾಪಾರ ಮಾಡ್ಕೊಂಡಿದ್ದಾಳೆ, ದಿವ್ಸಕ್ಕೆ ನಾಲ್ಕು ಸಾವಿರ ಐದು ಸಾವಿರ ಕಂಡು ಸಂಪಾದನೆ ಮಾಡ್ತಾಳೆ, ಹೊಸಿ ದುಡ್ಡು ಅದನ್ನೇ. ಏನು ಏನು ಎರಡು ವರ್ಷದಲ್ಲಿ ನಿಮ್ಮ ದುಡ್ಡನ್ನು ನುಡ್ಗೆ ತೀರಿಸ್ಬೋದು. ಇಸ್ಕೊಡು, ಏನೋ ಒಂದು ಸಹಾಯ ಮಾಡ್ದಂಗೆ ಆಯ್ತದೆ ಕಣ್ಮಗ. ಪಾಪ ಬಿಸಿಲು ಬೆಂಕಿಲಿಗೆ ಐತಾಳೆ, ಬಟ್ಟೆ ಉರಿತದ ನೋಡಕ್ಕೆ. ಮಾಡಕ್ಕೆ ಕೆಲಸ ಬಿಗಿಯಾಗಿ ಮಾಡಿಬೇಕನವ. ಈಗ ಇವಳು ಬುದ್ಧಿ ಕಲ್ಸಾಯ್ತು, ಅವಳು ಉದ್ಧಾರ ಮಾಡಾಯ್ತು, ಈಗ ಇವಳು ಮಾಡಕ್ ನಿಂತಿದೀಯಾ? ಇವಳು ಒಂದಲ್ಲ ಒಂದ್ ದಿವಸ ಅದೇ ಕೆಲಸ ಮಾಡೋದು ಕತೆ.
ಸುಮ್ಮನೆ ಹೋಗು, ಮಾಡಕ್ಕೆ ಕೆಲಸ ಹೋಗಿ ಒಂದು ಭಾಗ ಮಾಡ್ಕೊಂಡು ತಂದಾಗ್ತಾಳೆ ಉಣ್ಕೊಂಡು ಗಿನ್ಕೊಂಡು ಇರೋದು ಕಲಿ. ಅದು ಬಿಟ್ಬಿಟ್ಟು ನೀನು ಹಂಗೆ ಹಿಂಗೆ ಅಂತ ಎದ್ದು ಏನು ಹೇಳ್ಸ್ಕೊಂಡ್ಸ್ಬಿಡ್ತೀನಿ ಅಂತ ಓಡಾಡ್ಬೇಡ ನೀನು. ನಾಳೆ ದಿವಸಕ್ಕೂ ನೀನು ಎಷ್ಟು ಮಾಡಿದ್ರು ಅಷ್ಟೇ. ಈಗ ಒಬ್ಳು ಮಾಡಿಸ್ಕೊಂಡು ಯಾವ ಥರ ಇದು ಮಾಡಿದ್ಲು ಹೇಳು, ಅದೇ ಥರ ಅದೇ ಕೆಲಸ ಆಗೋದು. ನಾನಂತೂ ನನ್ನ ಗಂಡನ ಕಾಸು ಕೊಡು ಅಂತ ಕೇಳಕ್ಕಿಲ್ಲ ಕಣವ. ಅವನು ಅದಕ್ಕೆ ಇದಕ್ಕೆ ಅಂತ ಖರ್ಚು ಮಾಡ್ಬಿಟ್ಟು ಕೈಲಿ ಕಾಸೆಲ್ಲಿದ್ದದು ನಮಗೆ, ಕಾಸಿಲ್ಲ ನಮ್ಮ ತಾವು. ಅವ್ ಅವ್ರ ತಾವು ಎಲ್ಲಿದ್ದದು? ಸರಿಯಾಗಿ ವ್ಯಾಪಾರಕ್ಕೆ ಹೋಗಿಲ್ಲ, ದುಡ್ಡು ಮಡಿಕೊಂಡು ಕೂತಿದ್ದಾರೆ. ಒಂದು ರೂಪಾಯಿ ದುಡ್ಡು ಇಲ್ಲ, ಏನೂ ಇಲ್ಲ. ದಯವಿಟ್ಟು ಹೇಳ್ತೇವೆ ನೀ ಕೇಳ್ಕೊ, ಯಾವುದೇ ಕಾರಣಕ್ಕೂ ನಮ್ಮ ತಾವು ಒಂದು ರೂಪಾಯಿ ದುಡ್ಡಿಲ್ಲ. ಸುಮ್ಮನೆ ನೀನು ಆಮೇಲೆ ನಮ್ಮ ನಮ್ಮ ನಿಷ್ಠುರ ಮಾಡಬೇಡ. ಸುಮ್ಕಿರು, ನಿನ್ನ ಗಂಡ ಬರಲಿ, ನಾನೇ ಒಂದು ಮಾತು ಹೇಳ್ತೀನಿ, ಕೇಳ್ತೀನಿ ಬಿಡವ ನಿನ್ನ ಗಂಡ ಕೊಟ್ಲೆಯ. ನಾನು ಬೇರೆ ಒಂದ್ಸತಿ ಅವ್ರು ಬೇರೆ ಒಂದ್ಸತಿ ಹೇಳೋರವ. ಇದೊಳೆ ಸರಿ ಆಯ್ತು ಬಿಡು ನಿಂದೊಳೆಯ. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಅರ್ಥ ಆಗಿಲ್ವಾ? ಎಷ್ಟು ಸತಿ ಹೇಳ್ಬೇಕವ? ಒಳೆ ಹಂಗಾಡ್ತೀಯ ಅಂತ ನೀನು ಸುಮ್ಮನಿರು, ಬಾಯಿ ಮುಚ್ಕೊಂಡು. ಅವೆಲ್ಲ ಬೇಡ, ನೀನು ಕೇಳೋದು ಬೇಡ ಬಿಡೋದು ಬೇಡ. ಅಲಕನ್ ಮಗ ಇರೋದ್ ಕಲ್ವ ಕೇಳೋದು, ಏನೋ ಒಂದು ಸಹಾಯ ಅಲ್ಲಿ ನಿನ್ನ ಕಡೆಯಿಂದ ಅಂತ ಸಹಾಯ ಗಂಟ್ಲು ಎನ್ಸ್ಕೊತಾಳಪ್ಪ ಹಿಂಗೆ ನನ್ನ ಅದನ್ನ ಸಹಾಯ ಮಾಡೋದಕ್ಕನೋ ಹೆಂಗೋ ಬದುಕ್ತೇವ್ನಿ ಅಂತ. ಅಯ್ಯೋ ಅಯ್ಯೋ ಅಯ್ಯೋ, ಒಸಿ ಚೆನ್ನಾಗಿ ನೆನ್ಸ್ಕೊಳಕ್ಕಿಲ್ಲ ಬಿಡವ. ಮಾಡಿಸ್ಕೊಂಡವ್ರೆಲ್ಲ ಏನು ಒಸಿ ನೆನ್ಸ್ಕೊತಿದ್ದಾರೆ ನನ್ನ ಕುತ್ಕೊಂಡು, ಏ ನಮ್ಮನ್ನೇ ಜಪ ಮಾಡ್ತಾ ಕೂತವ್ರೆ. ಮಾಡವ ಬಗವ, ಯಾವಳು ನೆನ್ಸ್ಕೊಳ್ಳೋದು ಬೇಡ ಬಿಡೋದು ಬೇಡ. ಅವಳು ನೆನ್ಸ್ಕೊಂಡ್ರಷ್ಟು ಬಿಟ್ರೆಷ್ಟು ಅವಕ್ಕೆಲ್ಲ ತಲೆನೂ ಕೆಡ್ಸ್ಕೊಳಕ್ಕಿಲ್ಲ, ನಾನು ಆಸೆನೂ ಮಾಡೋಕ್ಕಿಲ್ಲ ಬಿಡು. ನಮಗಂತೂ ಇಷ್ಟ ಇಲ್ಲ ಕಣವ. ನಾನು ದುಡ್ಡು ಕಾಸು ವಿಷಯದಲ್ಲಿ ಒಂದು ರೂಪಾಯಿ ನಾನು ಯಾರಿಗೂ ಕೊಡಕ್ಕೂ ಇಲ್ಲ ನಾನು. ಬೇಡ, ನಾನು ನಿನಗೂ ಒಳ್ಳೇದು ಕೇಳ್ತಾ ಇರೋದು. ಆಗಿದ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿ ಕಾಲ ಕಳಿ. ಇಲ್ದ ಹೋಗಿದ್ರು ಮಾತ್ರ ಸುಮ್ಮನೆ ಅನ್ಭವಿಸ್ಬೇಕಾಯ್ತದ ನೀನು. ಅದು ಯಾವ ಮನೆ ಬರಂದರು ಹೆಂಗೋ ನಿಮ್ಮದೇ ಇರೋದು ಕಲಿಯೋಗು ಹೋಗಿ. ಹಂಗ ಅನ್ಬೇಡ ಕಣ್ಣೆ ಮಗ, ಹಂಗ ಅನ್ಬೇಡ. ನಾನು ಇಸ್ಕೊಂಡ್ ಬಂದೇ ಬರ್ತೀನಿ ಅಂತ ಅಂದ್ಬಿಟ್ಟು ಬಂದೀನಿ ನಿಮ್ಮ ಮೇಲೆ ನಂಬಿಕೆಯಿಂದವ. ಕೇಳ್ದೆ ಇಲ್ಲ ಇಲ್ವಂತೆ ಅಂತ ಹೇಳವ. ಯಾರನ್ನ ಕೇಳಿ ನೋಡಿದ್ರು ಅದು ಇಲ್ಲ ಅಂದ್ರು ಇನ್ನೇನೋ ಮಾಡೋರು ಅಂದ್ಬಿಟ್ಟು ಹೇಳು. ಏನು ದಂಡ ತಗೋಬೇಕಾ, ಏನು ದಂಡ ಕಟ್ಬೇಕು? ಪರವಾಗಿಲ್ಲ ಬಿಡು, ನೀನು ಚೆನ್ನಾಗಿ ಆಡ್ತಿ. ಹಿಂಗೆ ಎದ್ರಕೊಂಡ್ರೆ ಆಯ್ತು ನಿಂದು. ಅಲ್ಲ, ಹಿಂಗೆ ಎದ್ರಕ ಕುತ್ಕೊಂಡ್ರೆ ಆಯ್ತು ನಿಂದು ಜೀವನ. ಎದ್ರಕೆ ಅಂತ ಅಲ್ಲ ಕಣ್ ಮಗ. ಸರಿ ಬಿಡವ, ಆಯ್ತು. ಅಯ್ಯೋ ಕೊಟ್ರೆ ಕೊಡು, ಕೊಡ್ದರಿರು. ಇನ್ನು ಇಷ್ಟೆಲ್ಲ ಹೇಳಿ ನೀ ಇದ್ರ ಮೇಲೆ ಇನ್ನೇನು ಹೇಳಂಗಿದ್ದದು ನಾನು ತಾನೇ. ಇದ್ರ ಮೇಲೆ ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು, ನಾವೇನು ಮಾಡಂಗಿಲ್ಲ. ಏನೋ ಸಹಾಯ ಮಾಡ್ತಾಳೆ ನನ್ನ ಮಗಳು ಅಂತ ನಂಬ್ಕೊಂಡು ಕೇಳಕ್ಕೆ ಬಂದೆ ಬಿಡು, ಆಯಿತು. ನೋಡವ, ಒಂದು ದಿವಸ ಅಲ್ದಾರ ಒಂದು ವಾರ ಇರು, ತಿಂಗಳಿರು, ನಾನು ಬೇಡ ಅನ್ನಕ್ಕಿಲ್ಲ. ದುಡ್ಡು ಕಾಸು ವಿಷಯದಲ್ಲಿ ಮಾತ್ರ ನಮ್ಮ ಹತ್ರಕ್ಕೆ ಬರ್ಬೇಡ ಕಣವ. ಕೊಟ್ಟು ನಿಷ್ಠುರ ಆಗದ ಆಗೋದಕ್ಕೆ ಕೊಡ್ದಲ್ಲಿ ನಿಷ್ಠುರ ಅಂದರೆ ಬೆಸ್ಟು. ಅಯ್ಯೋ ಸರಿ ಬಿಡವ, ಆಯಿತು, ನೀನು ಇಷ್ಟಕ್ಕೆ ಬಿಟ್ಟಿದ್ದು, ಇನ್ನು ನಾವೇನು ಮಾಡಂಗಿದ್ದದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.